ಸರ್ ಹೇಳಿ ಸರ್, ಜನರ ಜೊತೆ ನೋಡ್ರಿ ಸಿನಿಮಾ ಹೇಗೆ ಅನ್ಸುತ್ತೆ ಸರ್?
ತುಂಬಾನೇ ಖುಷಿ ಆಯ್ತು. ಫಸ್ಟ್ ಟೈಮ್ ಮೇಡಮ್ ಹೇಳಿದಾಗ ಆಫ್ಟರ್ ಲಾಂಗ್ ಟೈಮ್ ನಾನು ಸಿನಿಮಾ ಥಿಯೇಟ್ರಿಗೆ ಬಂದು ಜನಗಳ ಜೊತೆ ಸಿನಿಮಾ ನೋಡಿದ್ದೀನಿ. ಆಫ್ಟರ್ ಇದು ಲಾಕ್ಡೌನ್ ಆದ್ಮೇಲೆ ಒಂದು 2 ವರ್ಷ ಸಿನಿಮಾ ಮಾಡೋಕ್ಕಾಗಿರ್ಲಿಲ್ಲ, ತೆರೆಗೆ ಬಂದಿರಲಿಲ್ಲ. ತುಂಬಾನೇ ಖುಷಿ ಆಗ್ತಾ ಇದೆ. ಎಲ್ಲ ಜನರೊಟ್ಟಿಗೆ ಕೂತ್ ನೋಡಿದಾಗ ಸಿಳ್ಳೆ ಹೊಡೆಯೋದಾಗಿರ್ಲಿ, ಕಮೆಂಟ್ ಮಾಡೋದಾಗಿರ್ಲಿ, ಪ್ರತಿಯೊಂದು ತುಂಬಾ ಚೆನ್ನಾಗಿ ಮಾಡ್ತಿದ್ರು, ಎಂಜಾಯ್ ಮಾಡ್ತಿದ್ರು ಎಲ್ಲ. ಸೊ ವೆರಿ ವೆರಿ ಹ್ಯಾಪಿ ನನಗೆ.
ಮೇಡಮ್, ನಿಮ್ಗೆ ಏನು ಅನಿಸ್ತು ಮೇಡಮ್?
ಸಿನಿಮಾ ಮಾಡೋದಕ್ಕಿಂತ ಈ ರೀತಿ ನಮ್ಮ ಆಡಿಯನ್ಸ್ ಜೊತೆ, ನಮ್ಮ ಪ್ರೇಕ್ಷಕರ ಜೊತೆ ಕೂತ್ ನೋಡ್ತೀವಲ್ಲ, ಅದೇ ಅದಕ್ಕೆ ಆಕ್ಚುಲಿ ಒಂದು ಮೀನಿಂಗ್, ಅದಕ್ಕೊಂದು ಪ್ರತಿಫಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಆ ರೀತಿ ಒಂದು ಮಜಾ ನಮ್ಗೆ ಸಿನಿಮಾ ಮಾಡೋವಾಗ್ಲೂ ಸಿಗಲ್ಲ. ಆ ಪ್ರೇಕ್ಷಕರು ಯಾವಾಗ ಇವ್ರು ಹೇಳ್ದಂಗೆ ಶಿಳ್ಳೆ ಹೊಡಿತಾರೆ ಅಥವಾ ಜೋರ್ ಜೋರಾಗಿ ಕಿರಿಚ್ತಾ ಇರ್ತಾರಲ್ಲ, ನಾವು ಮಾಡಿದಂತ ಎಫರ್ಟ್ಸ್ಗೆ, ಹಾಕ್ದಂತ ಎಫರ್ಟ್ಸ್ಗೆ ಅಲ್ಲ ಅದಕ್ಕೆ ಟ್ರೂ ಮೀನಿಂಗ್ ಸಿಗತ್ತೆ. ಸೊ ನನಗಂತೂ ಸಖತ್ ಖುಷಿ ಆಯ್ತು. ನಾನು ಅದೇ ಹೇಳ್ತಾ ಇದ್ದೆ, ಎರಡನೇ ಸಲ ನಂದು ಕೊನೆ ಸಿನಿಮಾ ನಾನು ಥಿಯೇಟರ್ಗೆ ಅಂತ ಬಂದು ನೋಡಿದ್ದು. ಇವತ್ ನಾನು ಅದು ಫುಲ್ಫಿಲ್ ಮಾಡ್ಕೊಂಡೆ ಇಲ್ಲಿ ಅಷ್ಟು ಜನರ ಜೊತೆ. ಸೊ ಖುಷಿ ಆಯ್ತು ತುಂಬಾನೇ.
ಹೇಳಿ ಸರ್.
ಅಂದ್ರೆ ತುಂಬಾ ದಿನ ಆಗಿತ್ತು ಇಷ್ಟು ಜನ ನಾವು ಒಟ್ಟಿಗೆ ನೋಡಿ. ನೋಡಿ 6 o'clock ಆಗಿದೆ, ಎಷ್ಟು ಜನ ಇದ್ದಾರೆ ಅಂದ್ರೆ ಒಂದು kaatera ಅನ್ನೋ ಒಂದು ಸಿನಿಮಾಯಿಂದ ಜನದ ಫ್ಲೋ ಮತ್ತೆ ಥಿಯೇಟರ್ ಬರ್ತಾ ಇದೆ.
ಬರೋ ತರ ಆಯ್ತು.
ಸೊ ಆತರ ಒಂದು ದೊಡ್ಡ ಸಿನಿಮಾಗಳು ಹಿಟ್ ಆದ್ರೆ ಎಲ್ಲ ಹೊಸಬ ಸಿನಿಮಾಗಳಿಗೂ ತುಂಬಾ ಒಳ್ಳೇದಾಗತ್ತೆ. klaantha all the very best. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಎಫರ್ಟ್ ಕಾಣಿಸ್ತಿದೆ ಇವೆಲ್ಲರದು. ಈ ಸಿನಿಮಾಗೆ ಒಳ್ಳೇದಾಗಬೇಕು. ಸೊ ಆಲ್ ಓವರ್ ಕರ್ನಾಟಕ ಈ ಸಿನಿಮಾಗೆ ನಿಮ್ ಸಿನಿಮಾ ಅನ್ಕೊಂಡು ನೋಡಿ. ಅಂದ್ರೆ ಒಂದು ತುಂಬಾ ಒಳ್ಳೆ ಕಂಟೆಂಟ್ ಇಟ್ಕೊಂಡು, ಒಂದು ಸ್ಟ್ರಾಂಗ್ ಕಂಟೆಂಟ್ ಇಟ್ಕೊಂಡು ಬಂದಿದ್ದಾರೆ. ಸೊ ಒಳ್ಳೇದಾಗಬೇಕು ಇಡೀ ಟೀಮ್ಗೆ.
ನಮ್ ಕಡೆಯಿಂದ ರಾಜವರ್ಧನ್ ಅವ್ರಿಗೂ ತುಂಬಾ ಹೃದಯದ ಧನ್ಯವಾದ. ಬಂದು ನಮ್ಮ klaantha ಚಿತ್ರನ ಥಿಯೇಟರ್ ನಲ್ಲಿ ಆಡಿಯನ್ಸ್ ಜೊತೆ ನಮ್ ಜೊತೆ ಕುತ್ಕೊಂಡು ನೋಡಿದ್ದಾರೆ. So thank you so much.
Madam, ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ ಮೇಡಮ್?
ತುಂಬಾ ದಿನ.
ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಯಾಕೆಂದ್ರೆ ಹೊಸ ಸಿನಿಮಾಗಳಿಗೆ, ಹೊಸ ಆಕ್ಚುಲಿ ತಂಡಕ್ಕೆ ಥಿಯೇಟರ್ ಸಿಗೋದೇ ದೊಡ್ಡ ವಿಚಾರ ಆಗ್ಬಿಟ್ಟಿದೆ ಇವಾಗ. ಏನಪ್ಪಾ ಸಿನಿಮಾ ರಿಲೀಸ್ ಆಗ್ತಿದ್ದಂಗೆ ಬಂದ್ಬಿಟ್ಟು ಜನರ ಮುಂದೆ ಬಾಯ್ ಬಡ್ಕೊಳ್ತಾರೆ, ಥಿಯೇಟರ್ ಇಲ್ಲ ಥಿಯೇಟರ್ ಇಲ್ಲ ಅಂತ. ಬಟ್ ಆಕ್ಚುಲಿ ಆಗ್ತಿರುವಂತ ಸಮಸ್ಯೆ ಅದು. ಹೊಸ ಚಿತ್ರಕ್ಕಂತೂ ಥಿಯೇಟರ್ ಬಿಟ್ಟಾಗಿ ನಮ್ಗೆ ಒಂದೊಂದು ಶೋ ಕೊಡೋದು ದೊಡ್ಡ ವಿಷಯ ಆಗ್ಬಿಟ್ಟಿದೆ. ಇವತ್ ನಾವು ಇಷ್ಟೊತ್ತಲ್ಲಿ ನಮ್ಮ ಫಸ್ಟ್ ಶೋ ಮಾಡ್ತಿದೀವಿ ಅಂದ್ರೆ ನಿಮ್ಗೆ ಅದು ಗೊತ್ತಾಗುತ್ತೆ. ಬೆಳಗ್ಗೆ ನಮ್ಗೆ ಫಸ್ಟ್ ಶೋ ಸಿಗ್ಲಿಲ್ಲ. ಸೊ ಯಾವಾಗ ಆಡಿಯನ್ಸ್, ಪ್ರೇಕ್ಷಕರು ಥಿಯೇಟರ್ಗೆ ಹೋಗ್ಬಿಟ್ಟು ಸಿನಿಮಾ ನೋಡ್ತಾರೆ, ನಮಗೂ ಇನ್ನೂ ಶೋಗಳು ಹೆಚ್ಚಾಗ್ತಾ ಹೋಗುತ್ತೆ. ದಯವಿಟ್ಟು ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಎಲ್ಲರನ್ನೂ ಕರ್ಕೊಂಡು ಥಿಯೇಟರ್ ಅಲ್ಲೇ ಹೋಗಿ ಸಿನಿಮಾ ನೋಡಿ, ಕನ್ನಡ ಸಿನಿಮಾಗಳನ್ನ ಉಳಿಸ್ಕೊಳ್ಬೋದು ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ.